ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸಮಸ್ತ ಶ್ರೀ ಬಸವವಾಹಿನಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ವೀಕ್ಷಕರೇ, ಇವತ್ತಿನ ಶರಣರ ಚರಿತಾಮೃತ ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರಿಗೂ ಪ್ರೀತಿಪೂರ್ವಕ ಸ್ವಾಗತ, ಸುಸ್ವಾಗತ. ಇಂದಿನ ಶರಣರ ಚರಿತಾಮೃತ ಕಾರ್ಯಕ್ರಮದಲ್ಲಿ ಆಯ್ದಕ್ಕಿ ಲಕ್ಕಮ್ಮ ಇವರ ವಚನಗಳ ಕುರಿತು ವಿಶ್ಲೇಷಣೆ, ವಚನಗಳ ಕುರಿತು ಮಾಹಿತಿ, ಇಂದಿನ ಪ್ರಸ್ತುತ ಸಂದರ್ಭಕ್ಕೆ ಆಯ್ದಕ್ಕಿ ಲಕ್ಕಮ್ಮ ಅವರ ವಚನಗಳು ಎಷ್ಟು ಸೂಕ್ತ, ಹಾಗೆಯೇ ಇನ್ನೂ ಅನೇಕ ವಿಷಯಗಳ ಬಗ್ಗೆ ಚರ್ಚೆ ಮಾಡ್ತೀವಿ. ನಾನು ಡಾಕ್ಟರ್ ಹಸೀನಾ HK Shivamogga, ನನ್ನೊಡನೆ ಡಾಕ್ಟರ್ ಅಶೋಕ್ ಹಳ್ಳಿಯವರ್, ಹಾವೇರಿ ಜಿಲ್ಲೆಯವರು, ಸಂಸ್ಕೃತಿ ಚಿಂತಕರು, ಸಾಹಿತಿಗಳು. ಇವರನ್ನು ಕೂಡ ನಾನು ಈ ಒಂದು ಶರಣರ ಚರಿತಾಮೃತ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತೀನಿ. ಸರ್, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ನಾವು ಹಿಂದಿನ ಸಂಚಿಕೆಯಿಂದ ಆಯ್ದಕ್ಕಿ ಲಕ್ಕಮ್ಮ ಹಾಗೂ ಆಯ್ದಕ್ಕಿ ಮಾರಯ್ಯ ಅವರ ದಂಪತಿಯವರ ಒಂದು ಶರಣರ ಚಿಂತನೆಗಳನ್ನು ನೋಡ್ತಾ ಬಂದ್ವಿ ಸರ್. ಈಗಾಗಲೇ ನಾವು ಅವರ ಅನೇಕ ವಚನಗಳನ್ನು ಮತ್ತು ಅವರು ಆ ವಚನಗಳ ಮುಖಾಂತರ ಬದುಕಿಗೆ ಹಾಕಿಕೊಟ್ಟಂತಹ ಅನೇಕ ವಿಚಾರಗಳನ್ನು ನಾವು ಚರ್ಚೆ ಮಾಡಿದ್ವಿ. ಆಯ್ದಕ್ಕಿ ಲಕ್ಕಮ್ಮ ಅವರು ಸ್ತ್ರೀ ಸಂವೇದನೆಯ, ಕಾಯಕ ತತ್ವದ, ದಾಸೋಹದ ಹಾಗೆ ಬೇರೆ ಬೇರೆ ಆಯಾಮಗಳಲ್ಲಿ ಅವರನ್ನು ನೋಡಬೇಕಾದ್ರೆ ಎಲ್ಲ ರೀತಿಯ ಅವರ ಪರಿಚಯವು ನಮಗಾಗತ್ತೆ. 12ನೇ ಶತಮಾನವನ್ನು ನಾವು ಕನ್ನಡ ಸಾಹಿತ್ಯದ ಪರ್ವಕಾಲ ಅಂತ ಕರಿತೀವಿ. ಅದರಲ್ಲಿ ಅನುಭವ ಮಂಟಪದ ಒಂದು ಪ್ರಾಮುಖ್ಯತೆಯನ್ನು ತಿಳಿದಂತಹ ಮಾರಯ್ಯ ಮತ್ತು ಆಯ್ದಕ್ಕಿ ಲಕ್ಕಮ್ಮ ದಂಪತಿಗಳು ಅನುಭವ ಮಂಟಪಕ್ಕೆ ಹೋಗಿ ಅಲ್ಲಿ ಇನ್ನೂ ಹೆಚ್ಚು ಅನುಭಾವಿಗಳಾಗಿರುವಂಥದ್ದು. ಜೊತೆಗೆ ಅನುಭವ ಮಂಟಪದಲ್ಲಿ ಅಲ್ಲಮ ಪ್ರಭು ಅವರ ವಿಚಾರಧಾರೆಗಳನ್ನು, ಅವರ ಆ ಒಂದು ಪರೀಕ್ಷೆಗಳನ್ನು, BASAVANNA ನವರ ಪರೀಕ್ಷೆಗಳನ್ನು, ಸ್ವತಃ ಸಾಕ್ಷಾತ್ ಶಿವ ಕೂಡ ಒಮ್ಮೆ ಪರೀಕ್ಷೆ ಮಾಡಿದರು ಈ ದಂಪತಿಗಳಿಗೆ ಅಂಥೇಳಿ ನಾವು ಓದ್ತೀವಿ. ಆಯ್ದಕ್ಕಿ ಮಾರಯ್ಯ ಮತ್ತು ಆಯ್ದಕ್ಕಿ ಲಕ್ಕಮ್ಮ ಅವರು ಕಾಯಕ ತತ್ವಕ್ಕೆ ಎಷ್ಟು ಹೆಸರಾಗಿದ್ದರು. ಮತ್ತು ಆಯ್ದಕ್ಕಿ ಲಕ್ಕಮ್ಮ ಅವರು ಅನೇಕ ಪ್ರಶ್ನೆಗಳನ್ನು ಸಮಾಜಕ್ಕೆ ಕೇಳುವ ಮುಖಾಂತರವಾಗಿ ಸಮಾಜದ ಒಂದು ಏನು ಸಮಾಜದ ಅಸಮಾನತೆಗಳನ್ನು ಹೋಗಲಾಡಿಸುವಂತಹ ಕೆಲಸವನ್ನು ಅವರು ಮಾಡ್ತಾಯಿದ್ರು. ಅವರ ಒಂದು ಪ್ರಶ್ನೆ, ಕೈದ ಕೊಡುವರಲ್ಲದೆ ಕಲಿತನವ ಕೊಡವರುಂಟೆ ಮಾರಯ್ಯ ಅಂಥೇಳಿ ಅವರು ಪದೇ ಪದೇ ಆ ಮಾರಯ್ಯ ಮತ್ತು ಲಕ್ಕಮ್ಮ ಅವರನ್ನು ನೋಡಿದಾಗ ಸತಿಪತಿಗಳು ಇಬ್ಬರೂ ಕೂಡ ಒಂದೇ ಕಾಯಕದಲ್ಲಿ ಇಟ್ಕೊಂಡು ಅವರು ಆ ಸಂದರ್ಭದ ಜೀವನವನ್ನು ನಡೆಸಿದಂಥವ್ರು. ಹಾಗೆ ಹೆಣ್ಣು ಕೊಡವರಲ್ಲದೆ ಕೂಟಕ್ಕೊಳಗಾದವರುಂಟೆ ಮಾರಯ್ಯ ಅಂಥೇಳಿ ಈ ಥರದ್ದೆಲ್ಲ ಪ್ರಶ್ನೆಯನ್ನು ಕೇಳ್ತಾ ಇದ್ರು, ಅನೇಕ ಪ್ರಶ್ನೆಗಳನ್ನು ಎತ್ತುತ್ತಿದ್ರು. ನಾವು ಆಯ್ದಕ್ಕಿ ಲಕ್ಕಮ್ಮನ ವಚನಗಳನ್ನು ನೋಡಿದಂಥ ಸಂದರ್ಭದಲ್ಲಿ ಬಹಳಷ್ಟು ವಚನಗಳು, ಅವರ ನುಡಿಗಳು ಜೀವನಾನುಭವದಿಂದ ತುಂಬಿತ್ತು. ಯಾಕಂತಂದರೆ ಅವರು ಒಂದು ಸಮುದಾಯದಿಂದ, ದಲಿತ ಸಮುದಾಯದಿಂದ ಬಂದಂಥವರು, ಬಹಳ ನೋವುಂಡಂಥವರು. ಅದೇ ಥರನಾಗಿ ಸಮಾಜದ ಓರೆಕೋರೆಗಳನ್ನು ಅವರು ತಿದ್ದುವಂತಹ ಕೆಲಸವನ್ನು ಮಾಡ್ತಾಯಿದ್ರು.
ಇದಕ್ಕೆ ಪೂರಕವಾಗಿ ಆಯ್ದಕ್ಕಿ ಲಕ್ಕಮ್ಮ, ಮಾರಯ್ಯ ಶಿವಶರಣರಾಗಿ ದಾಸೋಹ ಪ್ರೇಮ ಕಾಯಕ ನಿಷ್ಠೆಯೊಂದಿಗೆ ಸಮಾಜ ಸೇವೆಯಲ್ಲೂ ತೊಡಗಿದರು.
ಹಾಗಾಗಿ ಹೌದು ಹೌದು ಸರ್,
ಅನುಭವ ಮಂಟಪಕ್ಕೆ ಪ್ರವೇಶ ಪಡೆಯುವ ಮುಖ್ಯ ಗುರಿ ಇಟ್ಕೊಂಡ್ರೂ ಅನುಭಾವಿಗಳಾಗಲಿಕ್ಕೆ ಏನು ಆಸಕ್ತಿ ಇಟ್ಕೊಂಡಿದ್ರಲ್ಲ, ಅದು ಭಾಳ ಸಂತೋಷ.
ಹೌದು
ಅನುಭವ ಮಂಟಪದಲ್ಲಿರುವ ಹಿರಿಯ ದಿಗ್ಗಜರ ಅನುಭವ ನುಡಿಗಳನ್ನು ಅರಿತು ಒಂದು ಕಡೆ ಆಯ್ದಕ್ಕಿ ಲಕ್ಕಮ್ಮನೇ ಒಬ್ಬೊಬ್ಬರಿಂದ ಒಂದೊಂದನ್ನು ಅರಿತೆ ಅನ್ನೋ ಮಾತುಗಳನ್ನು ನುಡಿದಿದ್ದಾರೆ.
ಅವರು ಹೇಳ್ತಾರೆ. ಹೌದು
ಅವರು ನೀವು ಹೇಳಿದಾಗನೇ ಸ್ತ್ರೀ ಸಂವೇದಿ ಕಾರ್ಯವಾಗಲಿ ಹಾಗೂ ಕಾಯಕ ನಿಷ್ಠೆಯ ಪ್ರಾಮುಖ್ಯತೆಯನ್ನಾಗಲಿ ಮತ್ತು ಜಂಗಮ ದಾಸೋಹ, ಇರುವ ಧಾನ್ಯಗಳಲ್ಲಿಯೇ ಜಂಗಮ ದಾಸೋಹ ಮಾಡ್ತಕ್ಕಂತಹ ಪವಾಡವನ್ನು ಮಾಡಿರ್ತಕ್ಕಂಥ ತಾಯಿ ಲಕ್ಕಮ್ಮ ಶಿವಶರಣರ ಶಿವಶರಣೀಯರ ಪಂಕ್ತಿಯಲ್ಲಿ ಮಾರಯ್ಯ ಮತ್ತು ಲಕ್ಕಮ್ಮ ಅಗ್ರಸ್ಥಾನವನ್ನು ಪಡೀಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು.
ಹೌದು ಹೌದು ಮಾಡ್ತಿದ್ರು. ಹೌದು ಹೌದು. ಅವರ ಏನು ಕಾಯಕ ತತ್ವ, ದಾಸೋಹ ತತ್ವ ಇದೆಲ್ಲದ ಹೇಳೋದ್ರ ಜೊತೆಗೆ ಸಾಮಾಜಿಕ ಪ್ರಜ್ಞೆ, ಸಾಮಾಜಿಕ ಕಳಕಳಿ, ಸೇವಾ ಮನೋಭಾವ ಇದೆಲ್ಲದೂ ಕೂಡ ಅವರಲ್ಲಿತ್ತು. ಮತ್ತು ಅವರು ಅನುಭವ ಮಂಟಪಕ್ಕೆ ಅದರಿಂದ ಅದೆಲ್ಲದೂ ಅವರ ಒಳಗೆ ಇದ್ದಿದ್ದರಿಂದ ಇನ್ನೂ ಅವರು ಅನುಭವ ಮಂಟಪದಿಂದ ಪ್ರೇರೇಪಿತರಾಗಿ ಅವರು ಅನುಭವ ಮಂಟಪಕ್ಕೆ ಬಂದರು ಅನ್ನುವಂಥದ್ದು. ಇಲ್ಲಿ ಒಂದು ಪ್ರಸಂಗ ನಮಗೆ ನೆನಪಾಗತ್ತೆ. ಏನಂತಂದರೆ, ಒಮ್ಮೆ ಮಾರಯ್ಯ, ಆಯ್ದಕ್ಕಿ ಮಾರಯ್ಯ ಅವರು ಕಾಯಕಕ್ಕೆ ಹೋಗಬೇಕಾದ್ರೆ ಜಂಗಮ ರೂಢರಾದಂತಹ ಒಬ್ಬರು ಭಿಕ್ಷುಕರು ಬಂದು ಭಿಕ್ಷೆ ಕೇಳ್ತಾರೆ. ಅಂದರೆ ಇಲ್ಲಿ ಶಿವಂಗೂ ಕೂಡ ಒಮ್ಮೆ ಇವರನ್ನು ಪರೀಕ್ಷೆ ಮಾಡಬೇಕು ಅಂತ ಅನ್ನಿಸ್ತು ಅಂಥೇಳಿ ಓದಿದಂಥದ್ದು. ಅವರು ಭಿಕ್ಷೆ ಕೇಳಿದಾಗ ಅವರು ಸಂತೋಷದಿಂದ ಭಿಕ್ಷೆಯನ್ನು ನೀಡ್ತಾರೆ. ಆನಂತರ ಆ ಏನು ಪಾತ್ರಧಾರಿಯಾಗಿ ಬಂದಂತಹ ಶಿವನಿಗೆ ಚಳಿಯಾದಂಗೆ ಆಗತ್ತೆ. ಆಗ ಅವರು ಬಟ್ಟೆಗಳನ್ನು ಕೊಡಿ ಅಂದಾಗ ಇವರು ಅವರಿಗೆ ಅದನ್ನು ಲೆಕ್ಕಿಸದೆ ಬಟ್ಟೆಯನ್ನು ದಾನ ಮಾಡಿದಂಥದ್ದು, ಅಂದರೆ ತಮ್ಮ ವಸ್ತ್ರಗಳನ್ನು ದಾನ ಮಾಡಿದಂತಹ ಉದಾಹರಣೆ ಕೂಡ ನಾವು ನೋಡ್ತೀವಿ. ಅಂದರೆ ಇಲ್ಲಿ ನಮಗೆ ಇದಾಗದು ಏನಂತಂದರೆ, ಇಲ್ಲಿ ತಿಳ್ಕೊಳ್ಬೇಕಾಗಿದ್ದಂತಹ ಒಂದು ಅಂಶ, ನಾವು ಏನು ಶರಣರು ಈ ಎಲ್ಲ ತತ್ವಗಳನ್ನು ಇಟ್ಕೋತಿದ್ರು, ಅದರಲ್ಲಿ ಆಯ್ದಕ್ಕಿ ಲಕ್ಕಮ್ಮ ಮತ್ತು ಮಾರಯ್ಯ ದಂಪತಿಗಳು ಇನ್ನೂ ಶ್ರೇಷ್ಠರು ಅನಿಸ್ತಾರೆ ಕೆಲವೊಂದು ಸಂದರ್ಭಕ್ಕೆ ನೋಡಿದಾಗ. ಇಲ್ಲಿ ಅನೇಕ ರೀತಿಯಾದಂತಹ ವಚನಗಳು ಕೂಡ ಈ ರೀತಿಯಾದಂತಹ ಸೇವೆ, ಕಾಯಕ, ಜಂಗಮ ದಾಸೋಹ ಇದನ್ನು ನಮಗೆ ತಿಳಿಸ್ಕೊಡ್ತವೆ.
ಅದ ಸಮಾಜಮುಖಿ ಸೇವೆಯಲ್ಲಿ ಅವರು ಪರಿತ್ಯಾಗ, ಸರ್ವತ್ಯಾಗಕ್ಕೂ ಸಿದ್ಧರಾಗಿದ್ದರು.
ಸೇವೆಯಲ್ಲಿ ಹೌದು ಸಿದ್ಧರಾಗಿದ್ದರು.
ನಮ್ಮದೇನೂ ಇಲ್ಲ, ನಾವು ಏನೂ ತಂದಿಲ್ಲ, ಎಲ್ಲ ಶಿವನಿಚ್ಛೆ, ಕಾಯಕವೇ ನಮ್ಮ ಕೆಲಸ ಅಂತೇಳಿ ಅವ್ರು ಏನು ಮಾಡಿದರು, ಕರ್ತವ್ಯದ ಕಡೆ ಗಮನ ಕೊಟ್ಟು ಹಾಳಾಗ್ತಕ್ಕಂಥ ಧಾನ್ಯವನ್ನು ಸಂಗ್ರಹ ಮಾಡಿ ಅಲ್ಲಿ ಶ್ರೇಷ್ಠತೆಯನ್ನು ಮೆರೆದಂತಹ ಮಹಾನ್ ಭಾವರು.
ಹೌದು, ಎಲ್ಲ ಶಿವನ. ಹೌದು ಹೌದು ಮೆರ್ದನ್. ಹೌದು ಸರ್, ನಾವು ಎಲ್ಲಿ ಇದ್ದಿದ್ದೇ ನಾವೇ ವೇಸ್ಟ್ ಮಾಡಿರ್ತೀವಿ.
ಹ್ಞೂ ಹ್ಞೂ
ಈಗಿನ ಸಂದರ್ಭಕ್ಕೆ ನೋಡಿದರೆ ನಮಗೆ ಅದರಲ್ಲೂ ನಾವು ಹೆಣ್ಮಕ್ಳಾಗಿ ಧಾನ್ಯಗಳನ್ನು ತಂದು ಒಂದು ಡಬ್ಬಿಲಿ ಹಾಕಿಟ್ಬಿಟ್ರೆ ಒಂದು ತಿಂಗಳಾದರೂ ಆ ಡಬ್ಬಿ ಓಪನ್ನೇ ಮಾಡಿರಲ್ಲ. 1 kg ಇರತ್ತೋ 2 kg ಇರತ್ತೋ, ಎಷ್ಟೋ ಸತಿ ಅಕ್ಕಿ ಚೀಲಗಳಲ್ಲಿ ಅದನ್ನು ತೆಗೆದು ಕ್ಲೀನ್ ಮಾಡದೆ ಎಷ್ಟೋ ಧಾನ್ಯ ವ್ಯಯ ಆಗ್ತಿರತ್ತೆ.
ಹ್ಞೂ ಅದು
ಅಂಥ ಸಂದರ್ಭಕ್ಕೆ ಈ ಥರದ್ದೆಲ್ಲ ಕಾರ್ಯಗಳು, ಕಾಯಕಗಳು ಎಷ್ಟು ಪ್ರಾಮುಖ್ಯತೆ ಮತ್ತು ನಮಗೆಲ್ಲರಿಗೂ ಕೂಡ ಅನುಕರಣೀಯ ಅಂತ.
ಅದಕ್ಕಿಂತ ಮುಖ್ಯವಾಗಿ ಈ ವೈಜ್ಞಾನಿಕ ಬೆಳವಣಿಗೆ ಒಳಗೆ ಪ್ರಗತಿಪರ ವಿಚಾರಗಳಲ್ಲಿ ನಾವು ಮುಂದುವರೆದಿರೋದ್ರಿಂದ ಈಗಿನ ಮಕ್ಕಳಿಗೆ, ಈಗಿನ ಯುವ ಜನಾಂಗಕ್ಕೆ ಆಹಾರ ಧಾನ್ಯಗಳ ಪ್ರಾಮುಖ್ಯತೆಯ ಬಗ್ಗೆ ನಾವು ಅರಿವು ಮೂಡಿಸೋದು ಅತಿ ಅಗತ್ಯ ಅಂತ ನನ್ನ ಭಾವನೆ.
ಹೌದು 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 ಸರ್,
ಎಷ್ಟೋ ಜನರಿಗೆ ಊಟ ಮಾಡೋಕ್ಕೆ ಬರಲ್ಲ, ಊಟದ ವ್ಯವಸ್ಥೆನೇ ಗೊತ್ತಿಲ್ಲ.
ಹೌದು
ಹೀಗಾಗಿ ಆರೋಗ್ಯನೂ ಅವ್ರು ಹಾಳು ಮಾಡ್ಕೊಂತಾರೆ. ಜೊತೆಗೆ ಆಹಾರದ ಪರಿಕಲ್ಪನೆಯನ್ನು ಮೂಡಿಸಿಕೊಳ್ಳದೇ ಅನಕ್ಷರಸ್ಥರಾಗಿ ಉಳಿದಾರ ಅಂತ ನನ್ನ ಭಾವನೆ.
ಹೌದು. ನಾವು ಬೇರೆ ಎಲ್ಲದರಲ್ಲೂ ಮುಂದುವರೆದಿದ್ದೀವಿ ಸರ್. ಇವತ್ತು ಆಹಾರವನ್ನು ಪೋಲ್ ಮಾಡೋದ್ರಲ್ಲಿ ನಾವು ಎಷ್ಟು ಮುಂದೆ ಹೋಗಿದ್ದೀವಿ ಅಂತಂದರೆ, ಭಾರತದಲ್ಲಿ ಅದರಲ್ಲೂ ಸಭೆ ಸಮಾರಂಭ ಇರ್ಬೋದು, ಬೇರೆ ಯಾವುದೋ ಔತಣ ಕೂಟಗಳೆಲ್ಲ ಆದಾಗ ಎಷ್ಟೋ ಪೋಲಾಗತ್ತೆ. ಆಮೇಲೆ ಇವತ್ತು ವಿದ್ಯಾರ್ಥಿ ನಿಲಯಗಳಿರ್ಬೋದು, ಬೇರೆ ಬೇರೆ PGಗಳಿರ್ಬೋದು, ಇಲ್ಲೆಲ್ಲದು ನೋಡಿದಾಗ ಅದರಲ್ಲೂ ಈ ಜಂಕ್ ಫುಡ್ ಅಂತ ಬಂದಿದೆಯಲ್ಲ ಸರ್, ಈಗ ಅಲ್ಲಿ ಹೊರಗಡೆ ತುಂಬ, ಈಗ ನಾವು ಹಾಸ್ಟೆಲ್ಗಳಲ್ಲೆಲ್ಲ ಮಕ್ಕಳಿರಲ್ಲಿ ಗಮನಿಸ್ತೀವಿ, ಹೊರಗಡೆ ಆಹಾರಕ್ಕೆ ತುಂಬ ಆದ್ಯತೆ ಕೊಡ್ತಾರೆ. ಮನೇಲೂ ಅಷ್ಟೇ, ಎಷ್ಟು ಅಡುಗೆ ಮಾಡಬೇಕಂತ ನಮಗೆ ಕನ್ಫ್ಯೂಸ್ ಆಗ್ತಿರತ್ತೆ. ಯಾಕಂತಂದರೆ ಮಕ್ಕಳು ಹೊರಗಡೆ ತಿಂದು ಬರ್ತಾರೆ ಇಲ್ವೋ ಆ ಥರದ್ದು ಇದರಲ್ಲಿ.
ಇವತ್ತು ಊಟ ಮಾಡ್ತಾರೋ ಇಲ್ಲೋ.
ಹಾಗಾಗಿ ಇವತ್ತು ಆಹಾರದ ಪೋಲು ನಾನಾ ಕಾರಣಗಳಿಗಾಗ್ತಿದೆ ಮತ್ತು ಎಷ್ಟೋ ಜನರಿಗೆ ಆಹಾರ ಲಭಿಸ್ತಾನೂ ಇಲ್ಲ. ಇವತ್ತು ಆ ಸಂದರ್ಭ ಕೂಡ ನಾವಿಲ್ಲಿ ಗುರುತಿಸ್ತೀವಿ.
ಮುಖ್ಯವಾಗಿ ಪೌಷ್ಟಿಕಾಂಶದ ಅರಿವು ಕಡಿಮೆ ಆಗ್ತಾಯಿದೆ.
ಕಡಿಮೆ ಆಗಿದೆ ಸರ್.
ಬಾಯಿ ರುಚಿ ಈಗಿರ್ತಕ್ಕಂಥ ಜನಾಂಗಕ್ಕೆ ಅದರದೇ ಆದಂಥ ಒಂದು ಆಸಕ್ತಿ ಇರೋದ್ರಿಂದ ಹಿರಿಯರು ಹೇಳಿರ್ತಕ್ಕಂಥ ಪೌಷ್ಟಿಕ ಆಹಾರಗಳ ಬಗ್ಗೆ ಆಗಲಿ, ತರಕಾರಿಗಳ ಬಗ್ಗೆ ಆಗಲಿ ಅವ್ರು ಹೆಚ್ಚಾಗಿ ಗಮನ ಹರಿಸಲ್ಲ.
ಹೌದು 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 ಸರ್, ನಾವು ಆ ಆಯ್ದಕ್ಕಿ ಲಕ್ಕಮ್ಮ ಅವರ ವಚನಗಳನ್ನು ವಿಶ್ಲೇಷಣೆ ಮಾಡಬೇಕಾದ್ರೆ ಇಲ್ಲೊಂದು ವಚನ ನೆನಪಾಗತ್ತೆ. ಏನಂತಂದರೆ, ಈ ಕಾಯಕ ಮತ್ತು ಈ ಸಂಪಾದನೆ, ಈ ಎರಡಕ್ಕೂ ಭಾಳ ವ್ಯತ್ಯಾಸ ಇದೆ. ಕಾಯಕವನ್ನು ನಾವು ಸೇವಾ ಮನೋಭಾವನೆಯಲ್ಲಿ ನೋಡಿದ್ರೆ ಕಾಯಕ ಆಗತ್ತೆ, ಅದನ್ನು ಸಂಪಾದನೆ ಅಂತ ನೋಡಿದರೆ ಅದಕ್ಕೆ ಬೇರೆ ಅರ್ಥನೇ ಕೊಡತ್ತೆ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಕಾಯಕದಿಂದ ದ್ರವ್ಯದ ಅಂದರೆ ನಮಗೆ ಹಣ ಬರುತ್ತೆ, ಸಂಪಾದನೆ ಆಗತ್ತೆ. ಕಾಯಕದಲ್ಲಿ ನಿರತರಾದಂಥವರು ಎಂದೂ ಕೂಡ ಶರಣ ಶರಣೆಯರು ಬಡತನ ಅವರಿಗೆ ಬರಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಅಂದರೆ ಒಂದು ಕಾಯಕವನ್ನು ಯಾರು ಕೈಗೊಳ್ತಾರೋ ಅವರು ಎಂದೂ ಕೂಡ ದ್ರವ್ಯದಿಂದ ಬಡವರಾಗಕ್ಕೆ ಸಾಧ್ಯ ಇಲ್ಲ. ಯಾಕಂತಂದರೆ ನಮ್ಮ ಅವಶ್ಯಕತೆ ಎಷ್ಟಿದೆಯೋ ಅಷ್ಟು ಹಣ, ದ್ರವ್ಯ, ವಸ್ತು ನಮಗೆ ಲಭ್ಯ ಆಗೇ ಆಗತ್ತೆ ಅಂತ. ಅದಕ್ಕೊಂದು ವಚನವನ್ನು ಅವರು ಹೇಳ್ತಾರೆ, ಮನಶುದ್ಧಿವಿಲ್ಲದವಂಗೆ ದ್ರವ್ಯದ ಬಡತನವಲ್ಲವೇ ಅಂತ ಕೇಳ್ತಾರೆ. ಈ ವಚನ ಹೇಗೆ ಹೋಗಿದೆ ಅಂದರೆ, ಮನಶುದ್ಧಿವಿಲ್ಲದವಂಗೆ ದ್ರವ್ಯದ ಬಡತನವಲ್ಲದೆ ಚಿತ್ತಶುದ್ಧದಲ್ಲಿ ಕಾಯಕನ ಮಾಡುವಲ್ಲಿ ಸದ್ಯ ತಂಗೆ ಎತ್ತ ನೋಡಿದರತ್ತ ಲಕ್ಷ್ಮಿ ತಾನಾಗಿದ್ದರು, ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗದ ಸೇವೆಯುಳ್ಳ ನಕ್ಕರ ಅಂಥೇಳಿ ಕೇಳ್ತಾರೆ. ಅಂದರೆ ಪ್ರಶ್ನೆ ಮಾಡ್ತಾರೆ ಏನಂತಂದರೆ, ಒಂದು ಇವರ ವಚನದ ಒಂದು ಶ್ರೇಷ್ಠತೆ, ಆಸೆ ದುಃಖಕ್ಕೆ ಮೂಲ ಅಂತ ನಾವು ಬುದ್ಧನು ಅದೇ ಹೇಳಿದರು. ನಾವು ಇವಾಗ ನಮಗೆ ಜಾಸ್ತಿ ಆಸೆ ಆಕಾಂಕ್ಷೆಗಳಿದ್ರೇ ನಾವು ದುಃಖಿಗಳಾಗೋದು, ಕಡಿಮೆ ಆಸೆ ಆಕಾಂಕ್ಷೆಗಳಿದ್ದರೆ ನಾವು ದುಃಖಿಗಳಾಗಕ್ಕೆ ಸಾಧ್ಯ ಇಲ್ಲ. ಆದರೆ ಅದು ಯಾವಾಗ ಆಗ್ತೀವಿ ಅಂತಂದರೆ ಅದು ಕಾಲಕ್ರಮೇಣ ತುಂಬ ವರ್ಷಗಳ ನಂತರ, ಅಲ್ಲಿವರೆಗೆ ಜೀವನನೇ ಹೋಗಿರತ್ತೆ. ಆದರೆ ಇಲ್ಲಿ ಇವರು ಹೇಳುವ ವಚನ ಇದು, ಮನಶುದ್ಧಿವಿಲ್ಲದವಂಗೆ ದ್ರವ್ಯದ ಬಡತನವಲ್ಲವೇ ಅಂತ ಕೇಳ್ತಾನೆ. ಅಂದರೆ ನಮಗೆ ಎಷ್ಟಿದ್ರೂ ಸಾಕೇ ಆಗಲ್ಲ, ಹಾಗಾದರೆ ದ್ರವ್ಯದ ಬಡತನ ಇದ್ದೇ ಇರತ್ತೆ. ಯಾಕಂತಾರೆ ಮನಃಶುದ್ಧಿ ಇರಬೇಕು. ಮನಃಶುದ್ಧಿ ಇಲ್ದಿದ್ದವನಿಗೆ ಅದು ಬಡತನ ಕಂಡೇ ಕಾಣತ್ತೆ. ನಮ್ಗೆ ಯಾವಾಗಲೂ ಬಡತನ ಅನಿಸುತ್ತೆ, ಎಷ್ಟಿದ್ರೂ ನಮಗೆ ಸಾಕಾಗಲ್ಲ ಅನ್ನೋ ರೀತಿಯಲ್ಲಿ. ಹಾಗೆ ಚಿತ್ತಶುದ್ಧದಲ್ಲಿ ಕಾಯಕವ ಮಾಡುವಲ್ಲಿ ಸದ್ಭಕ್ತಂಗೆ ಎತ್ತ ನೋಡಿದರತ್ತ ಲಕ್ಷ್ಮಿ ತಾನಾಗಿದ್ಲು ಅಂಥೇಳಿ ಅವರ ವಚನ. ನಾವು ಮನಃಶುದ್ಧಿಯಾಗಿ ಚಿತ್ತಶುದ್ಧದಿಂದ ನಾವು ಕಾಯಕ ಮಾಡಿದ್ದೇ ಆದರೆ ನಮ್ಗೆ ಎಲ್ಲಿ ನೋಡಿದರೂ ಲಕ್ಷ್ಮಿ ಕಾಣ್ತಾಳೆ. ಯಾಕಂತಂದರೆ ನಾವು ಕಾಯಕದಲ್ಲೇ ಲಕ್ಷ್ಮಿಯನ್ನು ಕಾಣೋದು. ಅವರ ಪ್ರಕಾರ ಮನಃಶುದ್ಧಿ ಇಲ್ದಿದ್ದವನಿಗೆ ಅವನಿಗೆ ಬಡತನನೇ. ಯಾಕಂತಂದರೆ ಅವನಿಗೆ ಎಷ್ಟು ಸಾಕೇ ಆಗಲ್ಲ, ಏನೇ ಮಾಡಿದರೂ ಅಲ್ಪ ಅನಿಸ್ತಿರತ್ತೆ. ಅಂಥವನಿಗೆ ಯಾವತ್ತಿದ್ರೂ ಬಡತನನೇ. ಚಿತ್ತಶುದ್ಧದಲ್ಲಿ ಕಾಯಕ ಮಾಡಿದವನಿಗೆ ಎತ್ತ ನೋಡಿದರತ್ತ ಲಕ್ಷ್ಮಿ ಕಂಡೇ ಕಾಣ್ತಾಳೆ. ಯಾಕಂತಂದರೆ ಅವನಿಗಷ್ಟು ಆ ಯಾರು ಚಿತ್ತಶುದ್ಧಿಯಲ್ಲಿ ಇದನ್ನು ಮಾಡ್ತಾರೋ, ಕಾಯಕ ಮಾಡ್ತಾರೋ ಅವರು ತುಂಬಿ ತುಳುಕ್ತಿರ್ತಾರೆ. ಅವರಿಗೆ ಇದು ಇರತ್ತೆ, ಲಕ್ಷ್ಮಿ ತಾನಾಗಿದ್ದಳೆ, ಲಕ್ಷ್ಮಿನೇ ನನ್ನ ಜೊತೆ ಇದ್ದಾಳೆ ಅಂತ ಫೀಲ್ ಆಗತ್ತೆ. ಯಾಕಂತಂದರೆ ಅವ್ರಿಗೆ ಸ್ವಲ್ಪ ಇದ್ದರೂ ಸಾಕು. ಈ ಒಂದು
ಇಲ್ಲಿ ಈ ವಿಚಾರದಲ್ಲಿ ನಾವು ಗಮನಿಸಬೇಕಾಗಿದ್ದು, ಆಯ್ದಕ್ಕಿ ಲಕ್ಕಮ್ಮ ಕಾಯಕದ ಮೂಲ ಉದ್ದೇಶ ದ್ರವ್ಯ.
ಹೌದು ಹೌದು.
ಆ ದ್ರವ್ಯ ಸಲುವಾಗಿ ಅನಾವಶ್ಯಕವಾಗಿ ನಾವು ಮನಸ್ಸನ್ನು ಚಂಚಲತೆಯನ್ನುಗೊಳಿಸಿ ನಿಷ್ಠೆಯಿಂದ ಕಾರ್ಯ ನಡೆಸದೇ ಇದ್ದರೆ ಕೆಟ್ಟದ್ದಾಗುತ್ತೆ ಅನ್ನೋದನ್ನು ಇಲ್ಲಿ ಸೂಚ್ಯವಾಗಿ ಲಕ್ಕಮ್ಮ ಹೇಳ್ತಾ ಇದ್ದಾರೆ.
ಹೌದು, ಅವರು ವಚನದ ಹೌದು ಹೇಳಿದ್ದಾರೆ. ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವ ಸೇವೆಯುಳ್ಳ ನಕ್ಕರ ಅಂಥೇಳಿ ಹೇಳ್ತಾರೆ. ಅಂದರೆ ನಮಗೆ ಸೇವೆಯನ್ನೇ ನಾವು ಆ ಸೇವಾ ಮನೋಭಾವದಿಂದ ನೋಡಿದರೆ, ಕಾಯಕ ಮತ್ತು ಸೇವೆ ಇದೆರಡನ್ನು ನಾವು ಆ ಮನೋಭಾವದಿಂದ ನೋಡಿದರೆ ನಮಗಿಲ್ಲೆಲ್ಲೂ ಕೂಡ ತೊಂದರೆ ಆಗಲ್ಲ. ನಾವು ಕಾಯಕವನ್ನೇ ಹಣಕ್ಕಾಗಿ ದುಡಿತಿದ್ದೀವಿ, ಹಣವೇ ನಮ್ಮ ಮೂಲ ಅಂತ ತಿಳ್ಕೊಂಡ್ರೆ ಅದು ನಮಗೆ ಯಾವತ್ತಿಗಿದ್ರೂ ಸಾಕೆ ಆಗಲ್ಲ. ಹಾಗಾಗಿ ಆ ಚಿತ್ತಶುದ್ಧದಲ್ಲಿ ನಾವು ಕಾಯಕವನ್ನು ಮಾಡಿದರೆ, ಅಲ್ಪತೃಪ್ತರಾದರೆ, ಅದ್ರ ಮುಖಾಂತರವಾಗಿ ಸೇವೆ ಅಂತ ನಾವು ಅದನ್ನು ಮಾಡಿದರೆ, ಅದ್ರ ಮುಖಾಂತರವಾಗಿ ಜೀವನ ನಡೆಸಿದರೆ ನಮಗೆಲ್ಲ ಕಡೆನೂ ಲಕ್ಷ್ಮಿ ಕಂಡು ಬರ್ತಾಳೆ. ಆ ಕಾಯಕದ ಮುಖಾಂತರ ಅಮರೇಶ್ವರ ಲಿಂಗನ ಸೇವೆಯುಳ್ಳನ್ನಕ್ಕರ ಅಂಥೇಳಿ, ಅಂದರೆ ಅವನ ಸೇವೆಯೇ ನಮ್ಮ ದೈವ ಭಕ್ತಿ, ಅದೇ ನಮ್ಮ ಇದು ಆಧಾರ ಅಂಥೇಳಿ ಅವ್ರು ಹೇಳ್ತಾರೆ.
ದೈವಿ ಭಕ್ತಿ.
ಹೀಗೆ ಕಾಯಕವನ್ನು ಹೇಳ್ತಾ ಹೇಳ್ತಾ ಇಲ್ಲಿ ಇನ್ನೊಂದು ಅರ್ಥ ಬರುತ್ತೆ. ಭಕ್ತಿ ಇಲ್ಲದ ಕಾಯಕ ಏನು? ಭಕ್ತಿ ಇದ್ದರೆ, ಕಾಯಕದ ಜೊತೆ ಭಕ್ತಿ ಇದ್ದರೆ ಅದೇ ಸಾಕು. ಭಕ್ತಿ ಇಲ್ಲದ ಕಾಯಕ ಅದು ಅರ್ಥಹೀನ. ಕೇವಲ ಕಾಯಕಕ್ಕೆ ಅಥವಾ ಕೆಲಸ ಅಂತ ಅಷ್ಟೇ ಮಾಡಿದರೆ ಅದು ಅರ್ಥಹೀನ. ಕಾಯಕವನ್ನು ಭಕ್ತಿಯ ಮುಖಾಂತರ ಮಾಡಿದರೆ ಅದು ಅಮರಲಿಂಗರಿಗೆ ನಾವು ಇದು ಕೊಟ್ಟಂಗೆ, ಅಂದರೆ ಅವರಿಗೆ ನಾವು ಅರ್ಪಣೆ ಮಾಡ್ದಂಗೆ, ಅಂದರೆ ಶಿವನ ಒಂದು ಕಾಯಕ ತತ್ವದ ಮುಖಾಂತರವಾಗಿ ಕಾಯಕ ಮತ್ತು ಭಕ್ತಿ ಪೂಜೆ ಇದನ್ನು ನಾವು ಮಾಡ್ದಂಗೆ ಅಂಥೇಳಿ ಅವರು ಹೇಳ್ತಾರೆ. ಹೀಗೆ
ಈ ಶರಣ ಸಂಸ್ಕೃತಿಯಲ್ಲಿ ಸಾಮಾನ್ಯವಾಗಿ ವಚನಗಳ ರೂಪ ಪಡಿಬೇಕಾದ್ರೆ ಅನುಭವ ಮಂಟಪದ ಅನುಭವದಿಂದ ಎಲ್ಲ ವಚನಕಾರರು ತಮ್ಮ ವಚನಗಳನ್ನು ಪ್ರತಿಬಿಂಬಿಸ್ಯಾರ.
ಹಾಂ ಸರ್, ಹೌದು.
ಜೊತೆಗೆ ಈ ಅಲ್ಲಮ ಪ್ರಭುಗಳಾಗಲಿ, ನಮ್ಮ ಅಕ್ಕ ಮಹಾದೇವಿ ಆಗಲಿ, ಚನ್ನ BASAVANNA ಆಗಲಿ, ಇವರೆಲ್ಲರೂ ಸಾಮಾಜಿಕ ಕಳಕಳಿಯಿಂದ ತಮ್ಮ ವಚನಗಳನ್ನು ಅಭಿವ್ಯಕ್ತಿಗೊಳಿಸ್ಯಾರ. BASAVANNA ಅವರಂಕರು ಕಂಡದ್ದನ್ನು ಕಂಡಂತೆಯೇ ಹೇಳಿದ್ದಾರೆ.
ಹೇಳಿದರು.
ಸರಳ ಭಾಷೆಯಲ್ಲಿ ಜನರಿಗೆ ಅರ್ಥವಾಗೋ ರೀತಿಯಲ್ಲಿ 12ನೇ ಶತಮಾನದಿಂದ ಇಲ್ಲಿವರೆಗೂ ಪ್ರತಿಯೊಂದು ವಚನಗಳು ಜೀವಂತವಾಗಿದ್ದವು, ಪ್ರಸ್ತುತವಾಗಿದ್ದವು ಅನ್ನೋದು ನಮಗೆ ತಿಳಿದು ಬರ್ತೈತಿ.
ಹೌದು ಹೌದು. ಅವರು ಇಬ್ಬರೂ ಕೂಡ ಆಯ್ದಕ್ಕಿ ಲಕ್ಕಮ್ಮ ಮತ್ತು ಮಾರಯ್ಯ ಅವರು ಈ ವಚನಗಳ ಮುಖಾಂತರ ಅವರು ಪ್ರತಿನಿತ್ಯ ತನ್ನ ಆಯ್ದಕ್ಕಿ ಕಾಯಕದ ಮುಖಾಂತರ ಜಂಗಮ ಸೇವೆಯನ್ನು ಮಾಡ್ತಿದ್ರು, ದಾಸೋಹ ಸೇವೆಯನ್ನು ಮಾಡ್ತಿದ್ರು. ಅದ್ರ ಜೊತೆಗೂ ಅವರು ಸಿಕ್ಕಿರುವಂತಹ 25 ವಚನಗಳಲ್ಲಿ ಎಲ್ಲ ರೀತಿಯಾದಂತಹ ಪರಿಪೂರ್ಣ ಮಾಹಿತಿಯನ್ನು ಅವರು ಕೊಡ್ತಾರೆ. ದಾಸೋಹ, ಕಾಯಕ, ಸೇವೆ, ಮಹಿಳಾ ಸಂವೇದನೆ, ಜೊತೆಗೆ ಸ್ತ್ರೀಯಲ್ಲಿರುವಂತಹ ಗುಣಗಳ ಕುರಿತು, ಬದುಕಿನ ಆಸೆ ಆಮಿಷಗಳ ಕುರಿತು ಅವರು ಹೇಳ್ತಾರೆ.
ಸಮಯ ಪ್ರಜ್ಞೆ, ಶ್ರದ್ಧೆ, ಭಕ್ತಿ, ತಾಳ್ಮೆ, ಇವೆಲ್ಲ ತನುಶುದ್ಧಿ, ಮನಶುದ್ಧಿ, ಇವನ್ನೆಲ್ಲವನ್ನು ಅವರು ತಮ್ಮ ವಚನಗಳಲ್ಲಿ ಅಭಿವ್ಯಕ್ತಿಗೊಳಿಸಿದ್ದನ್ನು ನಾವು ಕಾಣಬಹುದಾಗಿದೆ.
ಸಮಯ ಪ್ರಜ್ಞೆ, ಶ್ರದ್ಧೆ, ತಾಳ್ಮೆ, ಭಕ್ತಿ, ಹೌದು, ಶುದ್ಧಿ, ಹೌದು. ಹಾಗೆ ಮತ್ತೊಂದು ವಚನ, ಇವರ ವಚನ ನೋಡಿದಾಗ ಸರ್ ನಮಗೆ ಅದೇ ತನುಶುದ್ಧಿ ಮನಃಶುದ್ಧಿ ಅಂತ ನಾವೇನು ಹೇಳ್ತೀವಿ, ಹಾಗೆ ಭಕ್ತಿಭಾವ ಅನ್ನುವಂಥದ್ದನ್ನು ವಚನ ಹೀಗಿದೆ. ಪೂಜೆಯುಳ್ಳನ್ನಕ್ಕ ಪುಣ್ಯದ ಗೊತ್ತು ಕಾಣಬಂದಿತ್ತು, ಮಾಟ ಉಳ್ಳನ್ನಕ್ಕ ಮಹಾರಥರ ಭಾಷೆ ದೊರಕಿಕೊಂಡಿತ್ತು, ಮಾಟವಿಲ್ಲದವನ ಭಕ್ತಿ ಹಾಳೂರ ಪಂಕಕ್ಕೆ ಕೋಲ ಹಿಡಿದಂತಾಯಿತು, ಮಾಡುವಲ್ಲಿ ಉಭಯವಳಿದು ಮಾಡಬಲ್ಲಡೆ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗದ ಕೂಡುವ ಕೂಟ ಅಂಥೇಳಿ ಅವರು ಹೇಳ್ತಾರೆ. ಅಂದರೆ ಈ ಭಕ್ತಿ ಮತ್ತು ಭಾವಕ್ಕೆ ಸಂಬಂಧಪಟ್ಟಂತೆ ಈ ವಚನದಲ್ಲಿ ಅವರು ಎಷ್ಟು ವಿಸ್ತಾರವಾಗಿ, ಅಂದರೆ ಎಷ್ಟು ಮಾರ್ಮಿಕವಾಗಿ ಹೇಳ್ತಾರೆ ಅಂತಂದರೆ, ಪೂಜೆಯುಳ್ಳನ್ನಕ್ಕ ಪುಣ್ಯದ ಗೊತ್ತು ಕಾಣಬಂದಿತ್ತು ಅಂಥೇಳಿ. ಅಂದರೆ ನಾವು ಮಾಡುವಂತಹ ಪೂಜೆ ಪುನಸ್ಕಾರದಲ್ಲಿ ಆ ಪುಣ್ಯ ಪಾಪ ಪುಣ್ಯದ ಫಲ ಅದು ಕಾಣಬಂದಿತ್ತು. ಮಾಟ ಉಳ್ಳನ್ನಕ್ಕ ಮಹಾತ್ಪರ ಮಥರ ಭಾಷೆ ದೊರೆಕೊಂಡಿತ್ತು. ಆ ಥರದ ಇದರಲ್ಲಿ ಭಕ್ತಿ ಭಾವ ಅದನ್ನು ಹೇಗೆ ಹೇಳುವಂಥದ್ದು. ಮತ್ತು ಮಾಟ ಇಲ್ಲದವನ ಭಕ್ತಿ ಹಾಳೂರ ವಂಕಕ್ಕೆ ಕೋಲ ಹಿಡಿದಂತಿತ್ತು ಅಂತಂದರೆ, ಆ ಭಕ್ತಿಲೇ ಶ್ರದ್ಧೆ ಅದು ಇಲ್ಲದೇ ಇದ್ದರೆ ಅದು ಹಾಳೂರ ವಂಕಕ್ಕೆ ಕೋಲ ಹಿಡಿದಂತಿತ್ತು. ಈ ಥರದ ಅವರು ಉಪಮೇಯಗಳನ್ನು ಕೊಡಬೇಕಾದ್ರೆ ಆ ಭಕ್ತಿ ಭಾವದ ಕುರಿತು ಅವ್ರು ಹೇಗಿರಬೇಕು, ಯಾವ ಥರದ ಭಕ್ತಿ ಶಿವನಿಗೆ ಪ್ರಿಯ, ಯಾವ ಥರದಲ್ಲಿ ನಾವು ಆ ಭಕ್ತಿಯನ್ನು ಕಾಣಬೇಕು ಅಂಥೇಳಿ ಹೇಳ್ತಾರೆ. ಹೀಗೆ ವಚನಗಳನ್ನು ನಾವು ಒಂದಿಂದೇ ನೋಡ್ತಾ ಹೋದಾಗ ಈ ಸಾಮಾಜಿಕ ಪ್ರಜ್ಞೆ, ಭಕ್ತಿಭಾವ, ಸಾಮಾಜಿಕ ಕಳಕಳಿ ಅನ್ನುವಂಥದ್ದು, ಶ್ರದ್ಧೆ ಅನ್ನುವಂಥದ್ದು, ಇದೆಲ್ಲದು ಒಂದರ ಹಿಂದೆ ವಚನದಲ್ಲಿ ಬಹಳ ಸೊಗಸಾಗಿ ಅವರು ತಿಳಿಯಪಡಿಸ್ತಾರೆ. ಮಾರಯ್ಯ ಮತ್ತು ಆಯ್ದಕ್ಕಿ ಲಕ್ಕಮ್ಮ ದಂಪತಿಗಳು ಅನೇಕ ವಚನಗಳ ಮುಖಾಂತರವಾಗಿ ಹೇಳುವ ಜೊತೆ ಜೊತೆಗೆ ಆ ವಚನಗಳನ್ನು ವಿಶ್ಲೇಷಣೆಯನ್ನು ಮಾಡಿದಾಗ ಇಡೀ ವಚನವು ಒಂದೊಂದು ರೀತಿಯ ಅಂದರೆ ಬದುಕಿನ ರೀತಿಗೆ ಮುಂದುವರ್ಸ್ಕೊಂಡು ಹೋಗತ್ತೆ ಅಂತ ಹೇಳ್ಬೋದು. ಇನ್ನೊಂದು
ಮುಖ್ಯವಾಗಿ ಮಾರಯ್ಯ ಮತ್ತು ಆಯ್ದಕ್ಕಿ ಲಕ್ಕಮ್ಮ ಇವರಿಬ್ಬರ ವಿಚಾರಧಾರೆಗಳು ಸಮಾನಾಂತರವಾಗಿದ್ದವು. ಸಾಮಾನ್ಯವಾಗಿ ಸಾಮಾಜಿಕ ಕಳಕಳಿ, ಸಾಮಾಜಿಕ ಆಗುಹೋಗು, ದೈವಭಕ್ತಿ, ಕಾಯಕನಿಷ್ಠೆ, ದಾಸೋಹ ಕಾರ್ಯದಲ್ಲಿಯೂ ಸಹಿತ ಸಮಾನಾಂತರವಾಗಿ ಅವರಿಬ್ಬರು ಕೆಲಸ ಮಾಡಿರೋದ್ರಿಂದ ಒಬ್ಬರು ಬಿಟ್ಟರೆ ಇನ್ನೊಬ್ಬರು ಇಲ್ಲ.
ಆಯ್ದಕ್ಕಿ ಲಕ್ಕಮ್ಮ, ಆಯ್ದಕ್ಕಿ ಮಾರಯ್ಯ, ಎರಡು ಜೋಡಿಯಾಗಿ ಹೆಸರುಗಳು ಆ ಶರಣ ಸಂಸ್ಕೃತಿಯಲ್ಲಿ ನಮಗೆ ಕಂಡು ಬರ್ತವು.
ಹೌದು ಹೌದು
ಮಾರಯ್ಯನವರ ವಚನಗಳು ಸಹಿತ ಸಾಮಾಜಿಕ ಕಳಕಳಿ ಉಳ್ಳಂಥವಾಗಿದ್ದವು ಅಂತ ಅವರ 31 ವಚನಗಳಲ್ಲಿ ನಾವು ಅಧ್ಯಯನದಿಂದ ತಿಳ್ಕೊಬೋದಾಗಿದೆ.
ಹೌದು. ಅಂದರೆ ನಾವು ಈ ವಚನಗಳನ್ನು ನೋಡಿದಾಗ ಸರ್, ಆಯ್ದಕ್ಕಿ ಲಕ್ಕಮ್ಮ ಮತ್ತು ಮಾರಯ್ಯ ದಂಪತಿಗಳ ಒಂದು ಸತಿಪತಿ ದಂಪತಿಗಳ ಆ ಒಂದು ಕಾಯಕ ತತ್ವ, ನಿಷ್ಠೆ, ಅದು ಎಲ್ಲೂ ಕೂಡ ನಮಗೆ ಅಲ್ಲಿ ಎರಡು ಅಂಶ ಗೊತ್ತಾಗಲ್ಲ. ಯಾಕಂತಂದರೆ ಅವರಿಬ್ಬರು ಸಮನಾದ ಮನಸ್ಥಿತಿಯುಳ್ಳಂಥವ್ರು, ಸಮ ಸಮಾಜದ ಕನಸನ್ನು ಕಟ್ಕೊಂಡಿಂಥದ್ದವರು. ಮತ್ತು ಏನು BASAVANNAನವರು, ಅಲ್ಲಮ ಪ್ರಭುಗಳು ಇವರ ಗರಡಿಯಲ್ಲಿ ಪಳಗಿದಂಥವ್ರು. ಇವರು ಅನುಭವ ಮಂಟಪದ ಹೆಚ್ಚಿನ ಅನುಭವದೊಂದಿಗೆ ಈ ಒಂದು ತತ್ವಗಳನ್ನೆಲ್ಲ ಮೈಗೂಡಿಸ್ಕೊಂಡು ಅವರು ಇನ್ನೂ ಹೆಚ್ಚು ಏನು ಸಬಲರಾಗ್ತಾ ಹೋದಂಥವ್ರು. ಅನುಭವ ಮಂಟಪದಲ್ಲಿ ನಾವು ನೋಡ್ತೀವಿ, ಎಲ್ಲ ಏನು 12ನೇ ಶತಮಾನದ ಅನುಭವ ಮಂಟಪವನ್ನು ನೋಡಿದಂಥ ಸಂದರ್ಭದಲ್ಲಿ ಎಲ್ಲರೂ ಹೇಗೆ ಅಲ್ಲಿನ ಅನುಭಾವಿಗಳ ಜೊತೆಗೆ ಸೇರಿಕೊಂಡು ಹೆಚ್ಚೆಚ್ಚು ಪಕ್ವ ಆಗ್ತಾ ಹೋದರು, ಇವರಿಬ್ಬರೂ ಕೂಡ ಅತಿ ಹೆಚ್ಚು ಪಕ್ವ ಆದರು. ಒಬ್ಬರನ್ನು ಒಳಗೊಂಡಂತಹ, ಅಂದರೆ ಇಬ್ಬರೂ ಕೂಡ ಸಮನಾದಂತಹ ರೀತಿಯಲ್ಲಿ ತಮ್ಮ ಭಕ್ತಿಭಾವಗಳನ್ನು ಇಟ್ಕೊಂಡು, ಕಾಯಕ ತತ್ವಗಳನ್ನು ಇಟ್ಕೊಂಡು ಮುಂದುವರ್ಸ್ಕೊಂಡು ಹೋದಂಥವ್ರು. ಅದಕ್ಕೆ ಆ ಆಯ್ದಕ್ಕಿ ಲಕ್ಕಮ್ಮ ಅವರ ವಚನದಲ್ಲಿ ನಮ್ಗೆ ಯಾವಾಗಲೂ ಗೊತ್ತಾಗತ್ತೆ, ಅತಿಯಾಸೆ ಇಲ್ಲದಿದ್ದರೆ ಮನಸ್ಸು ಯಾವಾಗಲೂ ಶ್ರೀಮಂತಿಕೆಯನ್ನು ತಿಳಿಸ್ತಿರತ್ತೆ ಅನ್ನುವಂಥದ್ದು ಅವರ ವಚನಗಳ ಒಂದು ಸಾರ. ಅಂದರೆ ವಚನಗಳಲ್ಲಿ ಹೇಳ್ತಾರೆ, ಆಸೆ ಇದ್ದರೆ ತಾನೇ ನಮಗೆ ಅದು ಕೊರತೆ ಕಂಡು ಬರೋದು, ಆಸೆನೇ ಇಲ್ಲದೆ ಇದ್ದರೆ ಕೊರತೆ ಕಂಡು ಬರಲ್ಲ. ಹಾಗಾಗಿ ಅತಿ ಆಸೆ ಇಲ್ಲದಿದ್ದರೆ ನಮಗೆ ಯಾವಾಗಲೂ ಅವರು ಶ್ರೀಮಂತಿಕೆಯನ್ನು ಅನುಭವಿಸ್ತಾ ಇರ್ತಾರೆ. ಇದಕ್ಕೆ ಅನೇಕ ನಮಗೆ ದೃಷ್ಟಾಂತಗಳು, ಕತೆಗಳು ನೆನಪಾಗತ್ತೆ. ಯಾಕಂತಂದರೆ ಆಸೆ ದುಃಖಕ್ಕೆ ಮೂಲ. ಅತಿ ಆಸೆ ಇದ್ರೇ ನಮಗೆ ಎಲ್ಲೂ ಸಂತುಷ್ಟಿ ಅನ್ನೋದು ಇರಲ್ಲ. ಆಸೆ ಜಾಸ್ತಿ ಆಗ್ತಾ ಹೋದಂಗೆ ನಮಗೆ ಗ್ಯಾಪ್ ಆಗ್ತಾ ಬರತ್ತೆ. ಆದರೆ ಆಸೆನೇ ಇಲ್ಲ, ಅತಿ ಆಸೆ ಇಲ್ಲ. ಆಸೆ ಇರಬೇಕು, ಆದರೆ ಅತಿ ಆಸೆ ಇರಬಾರ್ದು. ಅದಕ್ಕೆ ಒಂದು ಗಾದೆ ನೆನಪಾಗತ್ತೆ, ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತ ಹೇಳ್ತಾರೆ ಹಿರಿಯರು ಅದನ್ನು.
ಕಾಲು ಚಾಚು.
ಈಗ ನಾವೇನು ಇವ್ರ ವಚನದಲ್ಲಿ ಇದನ್ನು ಹೇಳ್ತೀವಿ, ಅದನ್ನೇ ಹೇಳಿದಾಗ ಅವರು ಗಾದೆಯಲ್ಲಿ ಅದನ್ನು ಹೇಳ್ತಾರೆ, ಹಾಸಿಗೆ ಇದ್ದಷ್ಟು ಕಾಲು ಚಾಚು. ಯಾಕಂತಂದರೆ ನಮ್ಗೆ ಎಷ್ಟು ಸಾಧ್ಯನೋ ನಾವು ಅದರೊಳಗೆ ಬದುಕಕ್ಕೆ ಕಲಿಬೇಕು. ಇವತ್ತಿನ ಸಂದರ್ಭಕ್ಕೆ ಸರ್ ನಾವು ಈ ಥರದ ಅಂಶಗಳನ್ನು ಎಲ್ರಿಗೂ ನಾವು ತಿಳಿಯಪಡಿಸ್ಬೇಕು. ಏನಂತಂದರೆ ನಮ್ಮಲ್ಲಿ ಎಷ್ಟು ಇರತ್ತೆ, ನಮ್ಮ ಖರ್ಚು ವೆಚ್ಚಗಳು ಎಷ್ಟು, ಅದನ್ನೇ ನೋಡ್ಕೊಂಡು ನಾವು ಬದುಕಕ್ಕೆ ಕಲಿಬೇಕು. ಬಿಟ್ಟರೆ ಬೇರೆಯವರನ್ನು ನೋಡಿ ನಾವು ಬದುಕಕ್ಕೆ ಕಲಿತ್ರೆ ಇವತ್ತು ಎಲ್ಲೂ ಕೂಡ ನಾವು ಸಂತೋಷವಾಗಿರೋಕ್ಕಾಗಲ್ಲ. ಅದಕ್ಕೆ ಆಯ್ದಕ್ಕಿ ಲಕ್ಕಮ್ಮ ಅವರು ಅತಿಯಾಸೆ ಇಲ್ಲದಿದ್ದರೆ ಮನಸ್ಸು ಯಾವಾಗಲೂ ಶ್ರೀಮಂತ. ಮನಸ್ಸು ಶ್ರೀಮಂತ ಇತ್ತು ಅಂತಂದರೆ ನಾವು ನಮ್ಗೆ ಅರಿವಿಲ್ದಂಗೆ ನಾವು ಶ್ರೀಮಂತರಾಗ್ತಾ ಹೋಗ್ತೀವಿ. ಹಾಗಾಗಿ ಇವತ್ತು ನಮಗೆ ಬೇಕಾದಂಥದ್ದು ಈ ವಚನಗಳ ಸಾರದ ಮುಖಾಂತರವಾಗಿ ವಚನಗಳನ್ನು ನಾವು ವಿಶ್ಲೇಷಿಸ್ತಾ ವಿಶ್ಲೇಷಿಸ್ತಾ ನಮ್ಮ ಬದುಕಿನ ಹಂದರಗಳನ್ನು ತಯಾರು ಮಾಡಿಕೊಳ್ಬೇಕು. ನಮ್ಮ
ನೀವು ಹೇಳೋದು ನಿಜ. ಇಂದಿನ ಪ್ರಸ್ತುತ ಬದುಕಿನಲ್ಲಿ ನಮ್ಮ ಜನಸಾಮಾನ್ಯರಿಗೂ ಕೂಡ ಅವಶ್ಯಕತೆಗಿಂತ ಅಗತ್ಯಗಳೇ ಭಾಳ ಆಗ್ಯಾವ.
ಜಾಸ್ತಿ ಆಗಿದೆ ಸರ್.
ಈಗ ಮೊದಲಾಗೆ ಅವಶ್ಯಕತೆ ಇರತಕ್ಕಂಥ ಪದಾರ್ಥಗಳನ್ನು, ಅವಶ್ಯಕತೆ ಇರತಕ್ಕಂಥ ವಸ್ತುಗಳನ್ನು ಮನೇಲಿ ಇಟ್ಕೊಳ್ತಾ ಇದ್ರು.
ಹೌದು,
ಈಗ ಹಾಗಲ್ಲ, ಪಕ್ಕದ ಮನೇಲಿ ಐತೆ ಅಂದ್ರೆ ನಮ್ಮ ಮನೇಲೂ ಇರಬೇಕು, ಅವ್ರ ಮನೇಲಿದೆ ಅಂದ್ರೆ ನಮ್ಮ ಮನೇಲೇ ಇರಬೇಕು.
ಇದ್ರೆ ನಮ್ಮ ಮನೆಗಿರಬೇಕು, ನಮ್ಮ ಮನೆಗಿರಬೇಕು, ನಾವು ಮಾಡಬೇಕು.
ಅವರು ಏನು ಮಾಡ್ತಾರೆ ಅಂದ್ರೆ ನಾವು ಮಾಡಬೇಕು. ಅದರಲ್ಲೂ ಮೇಲ್ವರ್ಗದವರನ್ನು ನೋಡಿ ಬದುಕ್ತಕ್ಕಂಥ ಜನಸಮುದಾಯನೇ ಭಾಳ ಆಗಿದೆ.
ಹೌದು
ತಾವು ತಮ್ಮ ಬದುಕು, ತಮ್ಮ ಆದಾಯ, ತಮ್ಮ ಖರ್ಚು ವೆಚ್ಚಗಳ ಬಗ್ಗೆ ಪರಿಜ್ಞಾನವನ್ನು ಇಟ್ಕೊಳ್ಳೋದು ಸ್ವಲ್ಪ ಕಠಿಣವಾಗಿದೆ. ಏನೋ ಕಷ್ಟಗಳು ಬಂದಾಗ ಸಾಲ, ಸಾಲಕ್ಕೆ ಮತ್ತು ಸಾಲ, ಹೀಗೆ ಆರ್ಥಿಕ ತೊಂದರೆಯಲ್ಲೂ ಅನುಭವಿಸ್ತಾರೆ, ಅನಾರೋಗ್ಯಕ್ಕೂ ಒಳಗಾಗ್ತಾರೆ.
ಹೌದು, ಸಾಲ, ಹೌದು, ಈಡಾಗ್ತಾರೆ. ಹೌದು, ಅದೇ
ಜೀವನಗಳನ್ನು ಸರಿದೂಗಿಸ್ತಕ್ಕಂಥ ಕಾರ್ಯ ಇಂದಿನ ಪ್ರಸ್ತುತ ಸಮಾಜದಲ್ಲಿ ಅರಿವು ಮೂಡಿಸೋದು ಅಗತ್ಯ ಆಗೈತಿ ಅಂತ ನನ್ನ ಭಾವನೆ.
ಅಗತ್ಯ ಇದೆ ಸರ್. ಹೌದು. ಆಮೇಲೆ ಅದಕ್ಕೆ ಹೇಳ್ತಾರೆ ನೋಡಿ, ಯಾವಾಗಲೂ ನಮ್ಮ ಏನು ಅವಶ್ಯಕತೆಗಳಿಗೆ, ನಮಗೇನು ಅವಶ್ಯಕತೆ ಇದೆ ಅದಕ್ಕಷ್ಟಕ್ಕೆ ನಾವು ನಿಭಾಯಿಸೋಕ್ಕೆ ಕಲಿಬೇಕು. ಇವತ್ತು ಒಂದು ಸಮಸ್ಯೆಗೆ ಇನ್ನೊಂದು ಸಮಸ್ಯೆ, ಇನ್ನೊಂದಕ್ಕೆ ಮತ್ತೊಂದು ಸಮಸ್ಯೆ, ಹೀಗೆ ಮಾಡ್ತಾ ಮಾಡ್ತಾ ಆರೋಗ್ಯದ ಜೊತೆಗೆ ಆರ್ಥಿಕ ಬಿಕ್ಕಟ್ಟು ಕೂಡ ಆಗ್ತಿದೆ. ಆರ್ಥಿಕವಾಗಿ ಕೂಡ ನಾವು ದುರ್ಬಲರಾಗ್ತಾ ಹೋಗ್ತಿದ್ದೀವಿ. ಆ ಆಯ್ದಕ್ಕಿ ಲಕ್ಕಮ್ಮನ ಈ ವಚನಗಳಿಂದ ನಮ್ಮ ಸಮಾಜದಲ್ಲಿ ನಾವು ಮಹಿಳೆಯರಿರ್ಬೋದು, ಪುರುಷರಿರ್ಬೋದು, ಈ ಥರದ ಒಂದಿಷ್ಟು ಆ ತಿಳುವಳಿಕೆಯನ್ನು ನಾವು ಪಡ್ಕೊಂಡು ಅದ್ರ ಮುಖಾಂತರವಾಗಿ ನಮ್ಮ ಜೀವನವನ್ನು ನಾವು ಸುಲಲಿತಗೊಳಿಸ್ಕೊಂಡ್ರೆ ಅದು ಈಗ ಶ್ರೇಷ್ಠ ಅಂತ ಹೇಳ್ತಾ ಇಷ್ಟು ಹೊತ್ತುವರೆಗೆ ನಾವು ಆಯ್ದಕ್ಕಿ ಲಕ್ಕಮ್ಮ ಅವರ ಈ ವಚನದ ವಿಶ್ಲೇಷಣೆಯನ್ನು ಮಾಡಿದ್ವಿ. ಮತ್ತೆ ಮತ್ತೊಮ್ಮೆ ನಿಮ್ಮೆದುರಿಗೆ ಇನ್ನೊಂದು ವಚನದ ಮುಖಾಂತರ ಇದೇ ವೇದಿಕೆಗೆ ಬರ್ತೀವಿ. ಅಲ್ಲಿವರೆಗೂ ತಾವು ವೀಕ್ಷಿಸ್ತಾ ಇರಿ ಶ್ರೀ ಬಸವವಾಹಿನಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.